ನನ್ನವರೇ ನನಗೆ ಕೊನೆಗೆ ಮುಳ್ಳಾದರು, ಕನಸುಗಳು ಕರಗಿದವು, ಆಸೆಗಳು ಮರುಗಿದವು. ಓಹೋ ಓಹೋ ಓಹೋ.
ನನ್ನವರೇ ನನಗೆ ತೊನಗೆ ಮುಳ್ಳಾದರು, ಕನಸುಗಳು ಕರಗಿದವು, ಆಸೆಗಳು ಮರಗಿದವು. ಓಹೋ.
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 ಏ ಬಾನು.
ಏನ್ ದೊರಪ್ಪ?
ಹೋಗ್ಲಿ ಬಿಡ, ಮನೆಯವ್ರು ಯಾರು ಮಾತಾಡಲ್ಲ, ನೀನೇ ನನ್ನ ಜೊತೆಗಿದೆಯಲ್ಲ.
ಏ ಇತ್ತಿದರಪ್ಪ, ನಾನು ಮುಳ್ಳಿ ಎಲ್ಲ ನಿನ್ ಜೊತೆಗೆ ಇತ್ತಿರಪ್ಪ. ಹ್ಞೂ, ಬೆಳೆಯ ಇನ್ನ ಆಯಂಕಾಲ ವರೆಗೂನು ಇತ್ತಿವೆ. ಏನ್ ಮುಳ್ಳಿ? ಹ್ಞೂ ಹ್ಞೂ, ಇತ್ತೀನಿ ನಾವುನ.
ಲೇ, ರಾತ್ರಿ ಎಲ್ಲ ಇಲ್ಲೇ ಇರ್ರಾ.
ಅದೊಂದು ಕೆತ್ತ ಮಾತ್ರ ಹೇಳ್ಬರಪ್ಪ ದೊರಪ್ಪ ನೀನು. ಹ್ಞೂ, ದಡ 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 ಬಿತ್ತು, ದಡ ದಡ ಬಿತ್ತು. ಹ್ಞೂ.
ಲೇ, ದಡ ದಡ ಬಿಟ್ಟಲ್ಲ, ದಯ ಬಿಟ್ಟು.
ಹ್ಞೂ, ದಡ ದಡ ಬಿತ್ತು ಹೇಳರಪ್ಪ. ಹ್ಞೂ, ನಾವು ತಾಂತಲ ಆತನೇ ಮನೆ ತೇಕೊಂಬೇಕು ನಾವು.
ಯಾಕೋ?
ಅದೆಲ್ಲ ಹೇಳಕ್ಕಾಗಲ್ಲ ನಾವು. ಹ್ಞೂ, ಅದೆಲ್ಲ ಹೇಳ್ಬಾರ್ದು.
ಏ, ಅದೇನೋ ಹೇಳ್ರ.
ಹ್ಞೂ ಅಪ್ಪ, ನಾವ್ ಹೇಳಲ್ಲ.
ಏ ಹೇಳ್ರ, ಪರವಾಗಿಲ್ಲ, ನನ್ನ ಹತ್ರ ಏನು ಮುಚ್ಚು ಮರೆ, ಹೇಳ್ರ.
ಅದೇ ಮುಳ್ಳಿಯವರ ಅತ್ತಿ ದಯಾಮನಿಲ್ಲ, ಆ ಅಮ್ಮನು ಹೇಳಿರೋದು ನಮ್ಕ, ಯಾರಿಗೂ ಹೇಳಾರೆ ಅಂತ ಹೇಳವಳೆ.
ಹೌದಾ?
ಹ್ಞೂ, ಹೇಳಲ್ಲ ನಮ್ಮ ಅತ್ತಿ ಯಾರಿಗೂ ಹೇಳಾರೆ ಅಂತ.
ಅದೇನೋ ನನ್ನ ಹತ್ರ ಹೇಳ್ರು.
ಮುಲೆ, ಇನ್ಯಾಕ ನಮ್ಮ ಅಪ್ಪನ ಹತ್ರ ಹೇಳ್ಬರಣ ನೋಡು, ದೊರಪ್ಪನ ಹತ್ರ ಹೇಳ್ಬರಣ. ಹ್ಞೂ, ಅದೇ ಅದೇ ಹೇಳ್ತೀರಿ ನಾವ.
ಹೇಳ್ರ ಅದೇನಂತ?
ಅದೇ ಇವಾಗ ಇನ್ನೂ ಮೊದಲ ನೂ ತಿತಿತಿ ನೋಡು ದೊರಪ್ಪ, ತಿತಿತಿ ಐತಲ್ಲ, ಆ ತಿತಿತಿ ನ್ಯಾರ್ಗ ಉಂಟೆ ಮಾಡ ಐತಲ್ಲ, ಆ ಉಂಟೆ ಮಾಡಾಗ ದೆವ್ವ ಐತಂತೆ, ಅದಕ್ಕ ತಲೆನೇ ಇಲ್ಲಂತೆ. ಹ್ಞೂ, ತಲೆನೇ ಇಲ್ಲಂತೆ, ನಾಟಿ ಎಲ್ಲ ಓಡಾಡ್ತಾ ಐತದಂತೆ. ನೀನ್ ಯಾವಾಗ ನನ್ನ ನಾಟಿ ಹೊತ್ತು ತೋಟಕ್ಕೆ ಹೋಯ್ತಾ ದೊರಪ್ಪ?
ಲೇ, ನಾನು ಯಾವತ್ತೂ ತೋಟದಕ್ಕೆ ಹೋಗಿಲ್ಲ ಲೇ. ಲೇ ಇಲ್ಲ ಲೇ, ನಾನು ಯಾವತ್ತೂ ತೋಟಕ್ಕೆ ಹೋಗಿಲ್ಲ. ಈ ಮಾತು ನಾನು ಕೇಳಿದ್ದೀನಾ?
ಹ್ಞೂ, ಅದೇ ಅದೇ ಹೇಳಿರೋದು ನೋಡಿ. ಕಿಚ್ಚಪ್ಪ ತಾತನು ಬನ್ನು. ಕಿಚ್ಚಪ್ಪ ತಾತ.
ಏನು ಇಲ್ಲಿ ಸೇರ್ಕೊಂಡ್ಬಿಟ್ಟಿದ್ರಿ?
ಏ ಬಾಬಾ, ಕಿಚ್ಚಪ್ಪ ತಾತ, ಇಲ್ಲಿ ತುತ ಬಾ.
ಏ, ಏನ ಇದು ಹಿಂಗೆ ಬಾವಿರ್ಕೊಂಡ್ ಮಾಡ್ಕೊಂಡಿದ್ಯಾ ಲೇಶ್ ಬಾ? ಹೌದೇನ, ಬೇರೆ ಹೋಗಿದೆ ಅಂತೆ. ಏನು ಅಡುಗೆ ಮಾಡಿ ಸಾಮಾನುಗಳು ಏನು ಇಲ್ಲ, ಬರೀ ಬಟ್ಟೆ ಪೇಲ್ಗೆ ಎತ್ಕೊಂಡ್ ಬಂದಿದ್ಯಾ? ಹಾಂ, ನಾವು ಬೇಕಾದ್ರೆ ಬೆಳಗ್ಗೆ ಸಾಯಂಕಾಲ ನಿನ್ನ ಜೊತೆಗಿದ್ದೀನಪ್ಪ. ಹ್ಞೂ, ಸಾಯಂಕಾಲ 7 ಗಂಟೆ 7:30 ಆಯ್ತಂದ್ರೆ ನಾವು ಜಾಗ ಖಾಲಿ ಮಾಡಿಬಿಟ್ರಪ್ಪ ನಿಮ್ಮ ಪಾಡು. ಹ್ಞೂ.
ಯಾಕೆ ಕೃಷ್ಣಮ್ಮ?
ಏ, ಅದೆಲ್ಲ ಹೇಳೋಕ್ಕಾಗಲ್ಲ. ಹ್ಞೂ, ಅದೇನು ನಮ್ಮ ಮಾವನ ಈ ರೂಮ್ಗೆ ಬಂದೋಬಸ್ತ್ ಮಾಡ್ಸೋನ ಇಲ್ಲಪ್ಪ. ಹ್ಞೂ, ಮನೆಗಳಿಗೆಲ್ಲ ಬಂದೋಬಸ್ತ್ ಮಾಡ್ಸವನೆ, ಈ ಮನೆಗೆ ಎಲ್ಲ ಬಂದೋಬಸ್ತ್ ಮಾಡವನೆ, ಈ ರೂಮ್ಕ ಏನೋ ಬಂದೋಬಸ್ತ್ ಮಾಡೋನ ಇಲ್ಲ.
ಅದೇ ತಾಯ್ತ ಆಮೇಲೆ ಅದೇ ಫೋಟೋ ಎಲ್ಲನೂ ಹಾಕೋನ ಇಲ್ಲ.
ಅವೆಲ್ಲ ಏನು ಕೃಷ್ಣ ಮಾಮ?
ಲೇ ಅದೇ ಏನು ಏನು ಹೊಸ ಸುದ್ದಿನಾ? ಹ್ಞೂ, ಹಳೆ ಸುದ್ದಿನೇ. ಆಗ ಹುಂಜು ಮಾಡಿದ್ರೆ ತಲೆಕಾಯಿ ಇಲ್ದಿರ ದೇವ ಓಡಾಡ್ತಾ ಇರ್ತದಪ್ಪ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ, ಅಳೋದು ಸುರಿಯೋದು ಎಲ್ಲ ಮಾಡ್ತಾ ಇರ್ತದೆ. ಹ್ಞೂ, ಅದೇ ತಾಯಿ ಮಗುವಂತೆ ಪಾಪ, ಏನೋ ಅದಕ್ಕೆ ಅಷ್ಟೇ. ಅದಕ್ಕೆ ನಿಮ್ಮ ಅಪ್ಪನ ಆವಾಗ ಎಲ್ಲ ಬಂದೋಬಸ್ತ್ ಮಾಡಿಸಿದ್ನಪ್ಪ. ನಂಗೆ ತಿಳಿದ ಮಟ್ಕ ಈ ರೂಮಿಗೆ ಮಾಸೋನೂ ಇಲ್ಲ ನಂಗಂತೂ ತಿಳಿದು.
ಅಯ್ಯೋ ಕೃಷ್ಣ ಮಾಮ, ನೀನು ನೋಡ್ತೇನೆ ದೆವ್ವನ?
ಓ, ನಾನು ನೋಡಿದ್ನಪ್ಪ, ಒಂದು ಎರಡು ಮೂರು ಸತಿ ನೋಡಿದ್ದೀನಿ. ಅದು ದೂರದಿಂದಪ್ಪ, ತಲೆ ಇಲ್ಲಲ್ಲ, ನೋಡೋಕ್ಕಾಗಲ್ಲ. ಹ್ಞೂ, ರಕ್ತ ಸುರಿತಾ ಇರ್ತದೆ. ಏ ಓ, ನೋಡಿದ್ರೆ 3 ದಿವಸ ಸರಿ ಜರ. ಹ್ಞೂ, ಅದಕ್ಕೆ ನಾನು ಒಂದೆರಡು ಗಿಟಾನ ನೋಡಿದ್ನೆ, ಆಮೇಲೆ ಹೋಗಲ್ಲಪ್ಪ ಆತ. ಹ್ಞೂ, ಹೇಳೋದೆಲ್ಲ ಹೇಳಿದ್ನಿ, ಹುಷಾರಾಗಿರು, ನೀ ಬಂದೋಬಸ್ತಾಗಿರು.
ಅಯ್ಯೋ ಮಗ ಮುಚ್ಚ ಹೇಳೋದೆಲ್ಲ ಹೇಳ್ಬಿಟ್ಟು ಬಂದೋಬಸ್ತ್ ಆಗಿರುವಂತವ್ರೆ, ನಾನೇನು ಮಾಡೋದು ಇವಾಗ?
ದಿಗಿಲು ಬಿಡಬೇಡ ಬಿಡಲೇ, ದಿಗಿಲು ಬಿಡಬೇಡ. ಇನ್ಮೇಲೆ ನೀನು ಒಂಟಿನ ತಾನೇ ಇವಾಗ? ಏನ್ರು ಬೇಡ, ಅಮ್ಮನ ಬೇಡ, ಅಪ್ಪನ ಬೇಡ, ಮಗನ ಬೇಡ ಅಂತ ಬಂದ್ಬಿಟ್ಟಿದ್ಯಾ. ಇನ್ಮೇಲೆ ನೀನು ಧೈರ್ಯವಾಗೇ ಇರಬೇಕು, ಧೈರ್ಯವಾಗೇ ಜೀವನ ಮಾಡ್ಬೇಕು ನೀನು.
ಕೃಷ್ಣ ಮಾಮ, ನನಗೆ ಇರೋ ಧೈರ್ಯ ಯಾಕೂ ಇಲ್ಲ ಬಿಡು ಈ ಊರಾಗ.
ಅದೇ ಸತ್ಯವಾದ ಮಾತು, ಸತ್ಯವಾದ ಮಾತು, ಸತ್ಯವಾದ ಮಾತು. ನಿಂಗಿರೋ ಧೈರ್ಯ ಯಾರಿಗೂ ಇಲ್ಲ. ಹ್ಞೂ, ಲಪ್ಪಿ ಲಪ್ಪಿಸ್ಗೆ ನಡಿ, ನಾನು ಹೋಗೋಣ. ಅವ್ನು ಮಲ್ಕೊಂಡು ರಜೋತ್ವ. ಏ, ಒಂಟಿಗೆ ನೆಮ್ಮದಿಗೆ ಇರ್ಬೇಕಂತ ಬಂದವನ, ನೀವೆಲ್ಲ ಹಿಂಗೆ ಬಂದು ಒಗಸ್ಕೊಂಡ್ರೆ ಹೆಂಗೆ?
ಓ ಬಾಕಿ ಚಪತಾತ ನಾವು.
ನಡಿ ನಡಿ. ಲೇ, ಒಟ್ಟಿಗೆ ಮಾಡ್ಕಂತೀಯ?
ಹೋಟ್ಲು ಹೋಟ್ಲು.
ಹೋಟ್ಲೆ ನಾನು ಫ್ರೀಯಾಗಿ ಊಟ ಕೊಡ್ಬಿಡ್ತಾನ ಕಾಸುಗಳ?
ನಮ್ಮ ಅಪ್ಪನ ಕೊಡ್ತೀನಿ ಅಂತ ಹೇಳವನೆ.
ಓ, ಹಂಗೆ ಹಂಗೆ. ಹ್ಞೂ ಸರಪ್ಪ, ಇಸ್ಕೊಂಡ್ ತಿನ್ಗ. ನಡಿ ಪಿಳಿಗ್ರೆ, ನಾವು ಹೋಗೋಣ.
ನರಿ ಮಲ್ಲಿ ನಾವು. ಹ್ಞೂ, ನರಿ ವಾನ.
ಅಯ್ಯೋ, ಏನು ಇವ್ರು ದೆವ್ವ ಅದೇ ಅಂತವ್ರೆ, ನಂಗೆ ತಿಗ್ಲಾತದೆ. ಅಯ್ಯ, ದಿಗ್ಲೇನಿಲ್ಲ ಬಿಡು. ಓ, ನಾನು ಕಾಣ್ತಿದ್ದ ದೆವ್ವ. ಹ್ಞೂ.
ದುಡಿ ದುಡಿ ತೊತ್ತಲಮ್ಮ, ಲಾಲಿ ಕೇಳೆ ಚಂದ ಮಾಮ. ಇದು ನೋಡಮ್ಮ, ಇದು ಟಮಾಟೊ, ಇದು ಟಮಾಟೊ, ಇದು ಕಚ್ಕೊಂಡು ಕಚ್ ಕಚ್ ಕಚ ಅಂತ ಇದಾಕ್ಬಿಡ್ಬೇಕು. ಹ್ಞೂ, ಇದನ್ನ ಏನು ಹೇಳಿದ್ರೆ ಅದೆಲ್ಲ ಹೇಳ್ತಾ ಇದ್ದಿದೆ. ಲಾಲಿ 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 ಲಾಲಿ. ಗೀತಾ, ನಿಮ್ಮ ಅಮ್ಮನ ಎತ್ತೋದ್ಲಮ್ಮ? ಎತ್ತೋದ್ಲ ನಂಗೆ ತಿಳಿದಮ್ಮ. ಅಯ್ಯೋ, ನೆನ್ನೆ ಕರೆಂಟ್ ಹೊಡೆದಿರೋದು ನೋಡಿ, ಸತ್ತೋಗ್ಬಿಟ್ರೇನೋ ಅಂತ ಅನ್ಕೊಂಬಿಟ್ನಮ್ಮ. ಆ ಕರೆಂಟ್ ಒಂದು ಕಿತ ಹಿಡ್ಕೊಂಬಿಟ್ಟದಂದ್ರೆ ಹ್ಞೂ ಮೈಯಾಗಿನ ರಕ್ತ ಹೀರ್ಕೊಳ ಗಂಟ ಬಿಡಲ್ಲ. ಅಯ್ಯೋ ಹೋಗಮ್ಮ, ಒಳ್ಳೆ ಕೆಲಸ ಆಯ್ತು. ಪಚ್ಚಮ್ಮ, ಜಿಜ್ಜಿ ಮಾಡು, ಜಿಜ್ಜಿ ಮಾಡು. ಜೋ ಜೋ ಲಾಲಿ ಖುಷಿ ಕಂದ. ಓಹೋ, ಹಾಡುಗಳೇನು, ನೆಗ್ಯೋದೇನು, ಕುಣಿಯೋದೇನು, ಅಬ್ಬಬ್ಬಬ್ಬ, ಸಾಧ್ಯವಿಲ್ಲಮ್ಮ ಇದ್ರದ್ದು. ಏನದು ತ ತ ತ ಅಂತ?
ಏಯ್, ಆಂಟಿ ಎತ್ಕೋಬೇಕು, ದೀತ ಅಲ್ಲ. ಏನೋ ಗೀತಾ ಅನ್ನೋದನ್ನ ದಿಡಿ ದಿಡಿ ಅನ್ನೋದು ಇವನು. ಬೀಳ್ಬೇಕು ಇವನ್ ಕೇಟ್ಗಳ. ಪಾಪ ಅವಳು ಬಂದಿದ್ದೆ ಹೋಗೇ ಇಲ್ಲ ಮನೆ ಹತ್ರಕ್ಕೆ. ಏನಾಗೋದೋ ಏನು ಕತೆನೋ ಆ ಮನ್ಯಾಗ. ಹಾಂ, ಏನೂ ಇಲ್ಲ ಹೇಳಮ್ಮ. ಒಂದು ನನಗೂ ನಮ್ಮಮ್ಮನಿಗೂ ಒಂದು 10 ಸೀರೆ ಇದ್ವು, ಅಡುಗೆ ಮಾಡೋ ಪಾತ್ರೆಗಳು ಅಷ್ಟಿದ್ವು, ಇನ್ನೇನಿಲ್ಲ. ದುಡ್ಡು ಕಾಸು ಎಲ್ಲ ಎಲ್ಲಿಂದ ಬಂತು ನಮ್ಗೆ? ನಾವು ಇರೋ ಜಾಗ ಬೇರೆ, ಕೆರೆ ಜಾಗ ಇವಾಗ ತುಂಬ ಹೋಗಿರ್ತೈತೆ, ಯಾರೂ ಹೋಗೋಕ್ಕಾಗಲ್ಲ. ಅಯ್ಯೋ ಹೌದೇನಮ್ಮ. ಹ್ಞೂನಮ್ಮ, ವರ್ಷ ವರ್ಷ ಮಳೆಗಾಲ ಹಾಂ ಬಂತಂದರೆ ನಾವು ಅಲ್ಲೊಂದು ಛತ್ರ ಇತ್ತು ಹಳೇದು, ಅಲ್ಲಿ ಕೊಟ್ಟೋದಾಯ್ತ್ರಿ ನಾವು. ಇವಾಗ ಏನೂ ಇರಲ್ಲ ಅಲ್ಲಿ, ಎಲ್ಲ ನೀರು ತುಂಬ್ಕೊಂಡಿರ್ತದೆ. ಅಲ್ಲಮ್ಮ, ಈ ಜನಗಳಿಗೇನು ಬುದ್ಧಿ ಬೇಡೇನಮ್ಮ? ಹಾಂ, ಕೆರೆಗಳಾಗ ಮನೆಗಳು ಅಷ್ಟು ದೊಡ್ಡ ದೊಡ್ಡ ಮನೆಗಳು ಕಟ್ಕೊಂಬಿಟ್ಟವ್ರೆ. ತಿರ್ಗಾ ಇವ್ರನ್ನೆಲ್ಲ ಬೈಕೊಳೋದು, ನೀರು ನುಗ್ಗುತ್ತವೆ ನೋಡಲ್ಲ ಮಾಡಲ್ಲ ಅಂತ. ಆ ಗಂಗಮ್ಮನ ಜಾಗದಾಗ ಹೋಗಿ ಮನೆಗಳು ಕಟ್ಕೊಂಡ್ರೆ ಇನ್ನ ಅಮ್ಮನ ಸುಮ್ಮನೆ ಇರ್ತಾಳ? ಹಾಂ, ಏನು ಮಾಡೋದಮ್ಮ, ಬಾಡಿಗೆಗೆ ಬರ್ತವೆ ಅಂತ ಎಲ್ಲ ಕಟ್ಬಿಡ್ತಾರೆ. ಈ ಮಳೆಗಾಲದಾಗ ಈ ಅವಸ್ಥೆ ನಮ್ಮಂಥವ್ರ್ಗ. ಇನ್ನು ಹೋಗೋದೇ ಬೇಡ ಬಿಡು ಆ ಕಡೆಗೆ. ಇನ್ನು ಹೋದ್ರೂ ಅಲ್ಲೆಲ್ಲ ಹಳೆ ಛತ್ರದಾಗಿರ್ಬೇಕು ಅಂತೀಯಾ, ಹೋಗೋದೇ ಬೇಡ ಬಿಡು. ಹ್ಞೂ ಹ್ಞೂ ಮುದುಗಿ ಮುದುಗಿ ನಮ್ಮಮ್ಮನ ಅದೇ ತಾಳ್ಬಿದ್ದೋದ್ಲೆ ಅವಳು ಬಾಸ್ಗುಣ. ಉದ್ಧಾರ ಮಾಡ್ತೀನಿ ನಾನು ನಿನ್ನ ಉದ್ಧಾರ ಮಾಡ್ತೀನಿ ಅಂತಾಳೆ. ಹ್ಞೂ, ತಗೊಂಡೋಗಿ ಏಳು ಮಟ್ಟ ಅಳ್ದಾಗ ತಪ್ತಾಳೆ ನನ್ನ. ಜಿಜ್ಜಿ ಮಾಡಮ್ಮ ನೀನು, ಜಿಜ್ಜಿ ಮಾಡು. ಗೀತಾ, ನಮ್ಮ ಮಗುನ ಒಡವೆಲ್ಲ ತಂದ್ಕೊಟ್ನಲ್ಲಮ್ಮ? ಹ್ಞೂ ತಂದ್ಕೊಟ್ನಮ್ಮ, ನಮ್ಮ ಅಮ್ಮನ ಎತ್ಕೊಂಡು ಹೋದ್ಲು ಮನೆಗೆ ಬಿಟ್ಟು ಬರ್ತೀನಿ ಅಂತ. ಒಳ್ಳೆ ಕೆಲಸ ಒಳ್ಳೆ ಕೆಲಸ. ಹ್ಞೂ, ಎತ್ಕೊಂಡು ಹೋಗ್ಲಿ ಮನೆಗ, ಭದ್ರವಾಗಿ ಇಟ್ಬಿಟ್ಟು ಬರಲಿ. ಹಾಗೆ ಆಸ್ಪತ್ರೆಗೆ ಏನಾರು ತೋರ್ಸ್ಕೊಂಡ್ ಬರ್ತಾಳೇನೋ ಪಾಪ. ಆಯಮ್ಮನ್ಕೆಲ್ಲ ಶಾಣ ಕರೆಂಟು ಶಾಕ್ ಕೊಡ್ತಿದ್ವಾ, ಹೋಗ್ಲಿ ಬಿಡಮ್ಮ. ನೀವು ಹೋಗೋದೇ ಇಲ್ಲೇ ಇರ್ತೀರಮ್ಮ, ಇಲ್ಲಾಂದ್ರೆ ಅಡುಗೆ ಮಾಡ್ಕೊಂಡು ಇಲ್ಲೇ ಇದ್ದೋಗ್ಬಿಡ್ರಿ. ಮಗು ನೋಡ್ಕೊಬೇಕು ಅಂತಲೇ ನಮ್ಮ ಬಂದಿರೋದು ನಾವು. ಎಲ್ಲಮ್ಮ ಮಗು ಒಂದು ಕಾಣೋದೇ ಇಲ್ಲ, ಅವಳನ್ನೇ ಹೊಂದ್ಕೊಂಬಿಟ್ಟದೆ. ಹಾಂ, ಇನ್ನೇನು ಮಾಡ್ತೀರಾ? ಅಡುಗೆ ಮಾಡ್ಕೊಂಡು ಇದ್ದೋಗ್ಬಿಟ್ರಮ್ಮ ಆರಾಮಾಗಿ, ಅವಳ ಮಗು ನೋಡ್ಕೊಂಡ್ಲೆ. ಅಯ್ಯೋ, ಅಡುಗೆ ಮಾಡ್ಕೊಂಡಿರೋಕ್ಕಾಗ್ತದೇನಮ್ಮ? ಮಗು ನೋಡ್ಕೊಂತೀರಿ, ಮಗು ನಂಬಿಕೆ ಕೊಟ್ಬಿಟ್ರಿ. ಅವನಿರ್ತಾನೆ ನಮ್ಮ ನಿನ್ನ ಹತ್ರ. ಹಾಂ, ಏ ಖುಷಿ ಖುಷಿ ಖುಷಿ, ಅದು ಹಂಗೆಲ್ಲ ಅಂತಾರ? ಹಾಂ, ಹಂಗೆಲ್ಲ ಅಂತಾರ ಆಂಟಿನ? ಅಯ್ಯೋ ಖುಷಿ ಬಾರ ಇಲ್ಲಿ, ನಾನು ಎತ್ಕೊಂತೀನಿ. ಅಯ್ಯೋ, ಈ ಆಂಬುಲೆನ್ಸ್ ಕೇಳಿಸ್ತಂಗೆ ಕೇಳಿಸದಮ್ಮ ನನ್ನ ಕಿವಿಗೆ. ಕೊಟ್ಬಿಡಮ್ಮ ಅತ್ತ, ಕೊಟ್ಬಿಡ, ಅವಳ್ತಾವೆ ಇದ್ದೋಗ್ಲಿ, ಕೊಟ್ಬಿಡ. ಅಯ್ಯೋ ಕೊಟ್ಬಿಡಮ್ಮ ಗೀತಾ, ಕೊಟ್ಬಿಡು.
ಇಲ್ಲ ಬಿಡು, ಉಳ್ಳ ಬಿಡು ಮಗ್ನೆ, ಉಳ್ಳ ಬಿಡು ಮಗ್ನೆ. ಹಾಕಮ್ಮ ನೀನು ಮುದ್ದು ಬಂಗಾರಿ. ನಮ್ಮ ಅಮ್ಮನ ಹತ್ತೋದ್ಲ ಹಾಳಾಗಳು. ಗೀತಿ ಬಾರ ಇಲ್ಲಿ. ಓ, ನಿಮ್ಮ ಅಮ್ಮನ ಕೂಗ್ತಾಳೆ ನೋಡಮ್ಮ. ಮೋ ಎತ್ತೋಗಿತ್ತಮ್ಮ ಇಷ್ಟೊತ್ತು. ಲೇ, ಒಳ್ಳೆ ಪ್ಲಾನೇ ಮಾಡ್ಕೊಂಬಂದಿದ್ದೀನಿ. ಆ ಭಾರತಿನ ಈ ಮನೆಯವರೇ ಒತ್ತು ಓಡಿಸ್ತಾ ಇರಬೇಕು ಅಂತ ಪ್ಲಾನ್ ಮಾಡ್ಕೊಂಬಂದಿದ್ದೀನಿ. ಹೌದಾ ಮೋ? ಇಷ್ಟಿಂದ ಮಾಡ್ದಂಗೆ ಎಲ್ಲ ನಂಬಿಕೆ ಉಲ್ಟಾ ಆಗಲ್ಲ ತಾನೇ? ಇಲ್ಲ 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 ಇಲ್ಲ, ಪಕ್ಕ. ಅವಳನ್ನ ಅವ್ರ ಮನೆಯವರೇ ನೋಡು ಹೆಂಗೆ ಕಳಿಸ್ತಾರೆ ಅಂತ ನೋಡ್ತಾ ಇರು. ಆಚ್ಕ ಅವರೇ ಕಳಿಸ್ತಾರೆ. ಹೋಗಮ್ಮ ನೀನು, ಸಾಕು ನಮ್ಮ ಮನೆಗಿತ್ತಿತ್ತು ಅಂತ. ಹ್ಞೂ, ನೋಡ್ತಾ ಇರು. ಹಂಗಂತೀಯಾ? ಹ್ಞೂ. ಬಂಗಾರಮ್ಮ ಎತ್ತೋಗಿದ್ದಮ್ಮ ಬಂಗಾರಮ್ಮ? ಅಯ್ಯೋ, ಎಲ್ಲೂ ಇಲ್ಲಮ್ಮ. ನಿಮ್ಮ ಮನೆಯಿಂದ ನನ್ನ ದೇವಸ್ಥಾನ ಇತ್ತಲ್ಲ, ಆ ದೇವಸ್ಥಾನಕ್ಕೆ ಸುಮ್ಮನೆ ನಮಸ್ಕಾರ ಹಾಕೊಂಬರೋಣ ಅಂತ ಹೋಗಿದ್ನ ಅಷ್ಟೇ. ನಿನ್ನ ಮಗಳು ಒಡವೆಗ್ಲತ್ಕೊಂಡು ಮನ್ಕೋದ್ಲು ಅಂದ್ಲೆ? ಇಲ್ಲಮ್ಮ, ಒಡವೆ ಅಲ್ಲೇ ಅದೇ. ಹ್ಞೂ, ಆ ರೂಮ್ ಕೊಟ್ಟಿದ್ರಲ್ಲ ನೀವು, ಆ ರೂಮಾಗೆ ಇಕ್ಕಿದ್ದೀನಿ ನಾನು, ಇನ್ನ ಮನೆಗೆ ಹೋಗಿಲ್ಲ. ಓ ಹೌದಾ, ಸರಮ್ಮ, ಸರಿ ಸರಿ. ನಾನೆಲ್ಲ ಒಡವೆತ್ಕೊಂಡು ಮನ್ಕೋದೇನೋ ಅಂತ ಅನ್ಕೊಂಡೆ. ಅಯ್ಯೋ, ದೇವಸ್ಥಾನಕ್ಕೆ ಹೋದ್ನಾ, ಪೂಜೆ ನಡೀತಾ ಇತ್ತಾ, ಅಷ್ಟೊತ್ತು ಕೂತ್ಕೊಂಡು ಮಾತುಗಳು ಹೇಳ್ಕೊಂಡು ಐನೂರ ಹತ್ರ ಇದೋದ್ನಿ. ಹ್ಞೂ, ಒಡವೆ ಭದ್ರವಾಗಿ ಎತ್ತಿಕ್ ಬಿಡೋಕಮ್ಮ. ಅಯ್ಯೋ, ಯಾರವ್ರಮ್ಮ, ನಾವಿರೋದು ನಾಲ್ಕು ಜನ, ಯಾರು ಎತ್ಕೊಡತ್ತಾರ ಒಡವೆನ? ಅಲ್ಲೇ ಇರ್ಲಿ ಬಿಡು. ಹ್ಞೂ ಸರಮ್ಮ, ಆಯ್ತು, ನಿನ್ನ ನಂಬಿಕೆ. ಅಯ್ಯೋ, ಇದೇನಮ್ಮ ಇಲ್ಲಿ ಒಡವೆ ಇಕ್ಕಿದ್ ನೀವು, ಒಡವೆನೇ ಇಲ್ಲ? ಅಲ್ಲೇ ಎಲ್ಲ ಇಕ್ಕಿತ್ತೀಯ ನೋಡಮ್ಮ. ಅಯ್ಯೋ ಇಲ್ಲಮ್ಮ. ಲಗ್ಗಿತಿ ಬರ ಇಲ್ಲಿ. ಏನಮ್ಮ? ಮುಂದುವರಿಯುವುದು.